ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪತ್ರ ಬರಹಗಾರರು ಎಂಬುದಾಗಿ ಹೇಳಿಕೊಳ್ಳುವುದಕ್ಕೆ ಒಂದು ಇತಿಹಾಸ ಇದೆ. ಅದು ಏನೆಂದರೆ, ಈ ಹಿಂದೆ ಪುರಾತನ ಕಾಲದಲ್ಲಿ ಯಾವುದೇ ಆಸ್ತಿ ಸಂಬಂಧ ಪತ್ರಗಳ ಬರವಣಿಗೆಗಳನ್ನು ಅಂದಿನ ವಿದ್ವಾಂಸರುಗಳು ಮಾಡುತ್ತಿದ್ದುದು ಸರಿಯಷ್ಟೆ. ತದನಂತರ ಭಾರತ ಸರ್ಕಾರವು ಸಾವಿರದ ಒಂಬೈನೂರ ಎಂಟನೇ ಇಸವಿಯಲ್ಲಿ ನೋಂದಣಿ ಕಾಯ್ದೆಯನ್ನು ಜಾರಿಗೆ ತಂದು ಸಾವಿರದ ಒಂಬೈನೂರ ಎಂಟರ ಕಾಯ್ದೆ ಕಲಂ ಎಂಬತ್ತು ಬಿ ಯಡಿಯಲ್ಲಿ ಪತ್ರಬರಹಗಾರರ ಬಗ್ಗೆ ಉಲ್ಲೇಖವನ್ನು ಮಾಡಿ ಸದರಿ ಕಾಯ್ದೆಯಲ್ಲಿ ವಕೀಲರು ಮತ್ತು ಪತ್ರಗಳ ಅನುಭವ ಹೊಂದಿರುವವರು ಪತ್ರಗಳನ್ನು ತಯಾರು ಮಾಡಬಹುದು ಎಂಬ ಕಾನೂನನ್ನು ಜಾರಿಗೆ ಮಾಡಿರುತ್ತದೆ. ತದನಂತರ ಕರ್ನಾಟಕ ಸರ್ಕಾರವು ಅದೇ ಕಾನೂನಿನ ಅನುಸಾರವಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಅಧಿನಿಯಮ ಮೂರರಲ್ಲಿ ಪತ್ರಬರಹಗಾರರ ಲೈಸೆನ್ಸನ್ನು ಜಾರಿ ಮಾಡುತ್ತದೆ. ಅದುವರೆಗೂ ಯಾರು ಪತ್ರಗಳನ್ನು ತಯಾರಿಸಿ ಅವರ ರುಜುವನ್ನು ಮಾಡಿ ನೋಂದಣಿ ಮಾಡಿರುತ್ತಾರೆ ಎಂಬುದರ ಆಧಾರದ ಮೇಲೆ ಅಂತಹ ವ್ಯಕ್ತಿಗಳಿಗೆ ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದರಲ್ಲಿ ಪತ್ರಬರಹಗಾರರ ಲೈಸೆನ್ಸನ್ನು ನೀಡಿರುತ್ತಾರೆ. ತದನಂತರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ಪತ್ರಬರಹಗಾರರ ಪರೀಕ್ಷೆಯನ್ನು ಮಾಡಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರಿಗೆ ಪತ್ರಬರಹಗಾರರ ಲೈಸೆನ್ಸನ್ನು ನೀಡಿರುತ್ತಾರೆ. ಮೇಲ್ಕಂಡ ಪತ್ರಬರಹಗಾರರ ಜೊತೆಯಲ್ಲಿ ಕೆಲವರು ಸ್ಟ್ಯಾಂಪ್ ವೆಂಡರ್ ಲೈಸೆನ್ಸನ್ನು ಪಡೆದು ಛಾಪಾಕಾಗದಗಳ ಮಾರಾಟವನ್ನು ಮಾಡಿಕೊಂಡು ಜೀವನ ಸಾಗಿಸುತ್ತಿರುತ್ತಾರೆ. ಎರಡು ಸಾವಿರದ ಒಂದು ಎರಡರಲ್ಲಿ ಕರೀಂ ಲಾಲಾ ತೆಲಗಿಯವರ ಪ್ರಕರಣದಲ್ಲಿ ಛಾಪಾಕಾಗದವನ್ನು ರದ್ದುಪಡಿಸುತ್ತಾರೆ. ತದನಂತರ ಸ್ಟಾಂಪ್ ವೆಂಡರ್ಗಳು ಎರಡು ಸಾವಿರದ ಎರಡು ಮೂರರಲ್ಲಿ ನ್ಯಾಯಾಲಯದ ಮೊರೆ ಹೋಗುತ್ತಾರೆ. ನ್ಯಾಯಾಲಯದ ಆದೇಶದಂತೆ ಅವರುಗಳಿಗೆ ಎರಡು ಸಾವಿರದ ನಾಲ್ಕು ಐದರಲ್ಲಿ ಸ್ಟಾಂಪ್ ವೆಂಡರ್ಗಳಿಗೆ ಪತ್ರಬರಹಗಾರರ ಲೈಸೆನ್ಸನ್ನು ನೀಡುತ್ತಾರೆ. ತದನಂತರ ಎರಡು ಸಾವಿರದ ಒಂಬತ್ತು ಹತ್ತನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ಪತ್ರಬರಹಗಾರರ ಪರೀಕ್ಷೆಯನ್ನು ಮಾಡಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರಿಗೆ ಪತ್ರಬರಹಗಾರರ ಲೈಸೆನ್ಸನ್ನು ನೀಡಿರುತ್ತಾರೆ. ಸರ್ಕಾರಕ್ಕೆ ಈ ರೀತಿಯಾಗಿ ಪತ್ರಬರಹಗಾರರ ಸಮೂಹವನ್ನು ಹುಟ್ಟುಹಾಕಿರುವ ಕರ್ನಾಟಕ ಪತ್ರಬರಹಗಾರರದಾದ ನಾವುಗಳು ಪ್ರತಿ ವರ್ಷ ನವೀಕರಣ ಶುಲ್ಕವನ್ನು ಕಟ್ಟಿಕೊಂಡು ನವೀಕರಣ ಮಾಡಿಸಿಕೊಂಡು ಸರ್ಕಾರದ ನಿಯಮಾವಳಿಗಳಿಗೆ ಅನುಸಾರವಾಗಿ ಕಾಲಕಾಲಕ್ಕೆ ಬದಲಾಗುವ ಕಾನೂನು ತಿದ್ದುಪಡಿಗಳಿಗೆ ಅನುಗುಣವಾಗಿ ಪತ್ರಗಳನ್ನು ತಯಾರು ಮಾಡಿಕೊಂಡು ಕಾನೂನಿನ ಚೌಕಟ್ಟು ಮತ್ತು ನಿಖರತೆ ಮತ್ತು ಪಕ್ಷಕಾರರ ಹಕ್ಕುಗಳನ್ನು ರಕ್ಷಣೆ ಮಾಡಿಕೊಂಡು ಬಹಳ ಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡಿಕೊಂಡು ಬಂದಿರುತ್ತೇವೆ.
ನಾನು ಪ್ರಕಾಶ್ ರಾಜ ಅರಸ್ ಅಂತೇಳಿ ನಂಜನಗೂಡು ತಾಲೂಕು ಪತ್ರ ಬರಹಗಾರ ಸಂಘದ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಪತ್ರ ಬರಹಗಾರ ಒಕ್ಕೂಟದ ಸಂಚಾಲಕರು ಸಹ ಆಗಿದ್ದೇನೆ. ಹಾಗೆ ನಮ್ಮ ಜೊತೆ ನಮ್ಮ ಉಪಾಧ್ಯಕ್ಷರಾದ ಬಸವರಾಜ ಅರಸ್ ಅವರಿದ್ದಾರೆ, ಬಸವರಾಜ ಹುಲ್ಲಳ್ಳಿ ಅವರಿದ್ದಾರೆ. ಹಾಗೆ ನಮ್ಮ ಗೌರವಾಧ್ಯಕ್ಷರಾದ ನಾಗರಾಜ ಅರಸ್ ಅವರಿದ್ದಾರೆ, ಮತ್ತು ನಮ್ಮ ಸಿದ್ದರಾಜು ಹಾಗೆ ಶಶಿಧರ್ ಅವರಿದ್ದಾರೆ. ಈ ದಿನ ಈ ಒಂದು ಪತ್ರಿಕೆಯನ್ನು ಸಂಪರ್ಕಿಸುವ ವಿಚಾರ ಏನಂದರೆ, ಪತ್ರ ಬರಹಗಾರರು ಪತ್ರ ಬರಹಗಾರರು ಅನ್ನೋದಕ್ಕೆ ಒಂದು ನೂರಾರು ವರ್ಷಗಳ ಇತಿಹಾಸ ಇದೆ. ಈ ಇತಿಹಾಸ ಏನಪ್ಪ ಅಂದರೆ, ಸಾವಿರದ ಒಂಬೈನೂರ ಎಂಟನೇ ಇಸ್ವಿಯಲ್ಲಿ ಭಾರತ ಸರ್ಕಾರ Registration Act nineteen nought eight ಅನ್ನೋ ಒಂದು ಕಾನೂನನ್ನು ಜಾರಿಗೆ ತರೋ ಸಂದರ್ಭದಲ್ಲಿ ಕಾನೂನಿನ ಎ ಎಂಬತ್ತು ಬಿ ಅನ್ನೋ ಒಂದು ಕಾನೂನಿನಡಿಯಲ್ಲಿ ಪತ್ರ ಬರಹಗಾರವನ್ನು ಒಂದು ಉಲ್ಲೇಖನ ಮಾಡ್ತದೆ. ಆ ಉಲ್ಲೇಖದಲ್ಲಿ ವಕೀಲರು ಮತ್ತು ಪತ್ರದ ಒಂದು ಅನುಭವ ಇರುವಂಥವರು ಈ ಒಂದು ನೋಂದಣಿ ಪತ್ರಗಳನ್ನ ತಯಾರಿಸ್ಬೋದು ಅಂತ ಒಂದು ಅವಕಾಶವನ್ನು ಕೊಡುತ್ತೆ. ಈ ಹಿಂದೆ ಹಳ್ಳಿಗಡೆ ಪಟೇಲರುಗಳು, ಶಾನುಭೋಗರುಗಳು ಅಂತ ಒಂದು ವಿದ್ಯಾವಂತರುಗಳು ಈ ಒಂದು ಪತ್ರ ಬರೆಯೋ ಕೆಲಸನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ತದನಂತರ ನಮ್ಮ ಕರ್ನಾಟಕ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಆ ಕೇಂದ್ರ ಸರ್ಕಾರದ ಕಾನೂನನ್ನು ಅನುಸರಿಸಿ ಪತ್ರ ಬರಹಗಾರ ಕಾನೂನನ್ನು ಜಾರಿಗೆ ತರ್ತದೆ. ಆ ಒಂದು ಪತ್ರ ಬರಹಗಾರ ಕಾನೂನು ಜಾರಿಗೆ ತಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಎಂಬತ್ತೊಂದರಲ್ಲಿ ಈ ಹಿಂದೆ ಯಾರು ಪತ್ರವನ್ನು ಬರೆದಿದ್ರು ಆ ಒಂದು ಆಧಾರದ ಮೇಲೆ ಅವರೆಲ್ಲರಿಗೂ ಪತ್ರ ಬರಹಗಾರ ಲೈಸೆನ್ಸನ್ನ ನೀಡ್ತಾರೆ. ಈ ಒಂದು ಲೈಸೆನ್ಸ್ನ ನೀಡಿ ಇವರು ಪತ್ರ ಬರಹಗಾರರಿಂದ ಗುರುತಿಸಿ ಸರ್ಕಾರದಿಂದ ಅವರು ಮಾನ್ಯತೆ ಕೊಟ್ಟು ಅವರಿಗೆ ಪ್ರತಿ ವರ್ಷ ಅವರ ಒಂದು ನೋಂದಣಿ ಶುಲ್ಕವನ್ನು ಫಿಕ್ಸ್ ಮಾಡ್ತಾರೆ. ಪ್ರತಿ ವರ್ಷ ಅವರು ನವೀಕರಣ ಮಾಡಿಕೊಂಡು ಪತ್ರವನ್ನು ಬರ್ಕೊಂಡು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ನೋಂದಾವಣೆಗಳನ್ನು ಮಾಡ್ಕೊಂಡು ಬಂದಿರ್ತಾರೆ. ತದನಂತರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತೊಮ್ಮೆ ಪತ್ರ ಬರಹಗಾರರ ಒಂದು ಪರೀಕ್ಷೆಯನ್ನು ನಡೆಸ್ತದೆ. ಆ ಪರೀಕ್ಷೆಯಲ್ಲೂ ಸಹ ಪಾಸಾದವರೆಲ್ಲರಿಗೂ ಈ ಒಂದು ಲೈಸೆನ್ಸನ್ನ ನೀಡ್ತಾರೆ. ತದನಂತರ ಅವರ ಪತ್ರ ಬರಹಗಾರರ ಜೊತೆಗೆ ಇನ್ನೊಂದು ಸಮೂಹ ಇರ್ತದೆ, ಸ್ಟಾಂಪ್ ವೆಂಡರ್ಗಳಂತ. ಅವರು ಛಾಪಾಕಾಗದವನ್ನು ಮಾರಾಟ ಮಾಡ್ಕೊಂಡು ಬರ್ತಾ ಇರ್ತಾರೆ. ಎರಡು ಸಾವಿರದ ಒಂದು ಎರಡರಲ್ಲಿ ಕರೀಂ ಲಾಮ್ ತೆಲಗಿ ಪ್ರಕರಣದಲ್ಲಿ ಕರ್ನಾಟಕ ಸರ್ಕಾರ ಛಾಪಕಾಗದ ರದ್ದು ಮಾಡ್ತದೆ. ರದ್ದು ಮಾಡಿದಾಗ ಸ್ಟಾಂಪ್ ವೆಂಡರ್ಗಳಿಗೆ ಮುಂದಿನ ಜೀವನಕ್ಕೆ ಒಂದು ದಾರಿಯನ್ನು ತೋರಿಸೋ ನಿಟ್ಟಿನಲ್ಲಿ ನ್ಯಾಯಾಲಯ ನ್ಯಾಯಾಲಯದ ಮೊಗ ಮೊಕದ್ದಮೆಯನ್ನು ಹೂಡ್ತಾರೆ ಸ್ಟಾಂಪ್ ವೆಂಡರ್ಗಳು. ಆ ಒಂದು ನ್ಯಾಯಾಲಯದಲ್ಲಿ ಇವರಿಗೂ ಸಹ ಪತ್ರ ಬರಹಗಾರರ ಒಂದು ಪರವಾನಗಿಯನ್ನು ನೀಡಬೇಕು ಅಂತೇಳಿ ಆದೇಶ ಆಗ್ತದೆ. ಆ ಆದೇಶದ ಅನ್ವಯ ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಆದೇಶ ನೀಡ್ತದೆ. ಮತ್ತು ಎರಡು ಸಾವಿರದ ನಾಲ್ಕು ಐದರಲ್ಲಿ ಯಾರು ಸ್ಟಾಂಪ್ ವೆಂಡರ್ಗಳಿದ್ದರು ಅವರೆಲ್ಲರಿಗೂ ಪತ್ರ ಬರಹಗಾರರಾಗಿ ಲೈಸೆನ್ಸ್ ನೀಡ್ತದೆ ಸರ್ಕಾರ.
ಅದಾದ ನಂತರ ಎರಡು ಸಾವಿರದ ಒಂಬತ್ತು ಹತ್ತರಲ್ಲೂ ಸಹ ಒಂದು ಸಾರಿ ಪರೀಕ್ಷೆಯನ್ನು ಮಾಡಿ ಕರ್ನಾಟಕ ಸರ್ಕಾರ ಪತ್ರ ಬರಹಗಾರರಿಗೆ ಒಂದು ಪರವಾನಗಿಯನ್ನು ನೀಡಿ ಆ ಒಂದು ಸಮೂಹಕ್ಕೆ ಇದುವರೆಗೂ ಪ್ರತಿ ವರ್ಷ ಒಂದು ನವೀಕರಣ ಶುಲ್ಕವನ್ನು ಪಾವತಿ ಮಾಡಿಕೊಂಡು ಆಯಾ ಕಾಲಕ್ಕೆ ಏನು ರಾಜ್ಯ ಸರ್ಕಾರ ಕಾನೂನುಗಳನ್ನ ತಿದ್ದುಪಡಿ ಮಾಡ್ತದೆ ಆ ಕಾನೂನುಗಳನ್ನ ಅನುಸಾರ ಅನುಸರಿಸಿ ಈ ಒಂದು ಪತ್ರ ಬರವಣಿಗೆಯನ್ನು ಮಾಡಿಕೊಂಡು ಈ ನಮ್ಮ ಒಂದು ಪತ್ರ ಬರಹಗಾರ ಸಮೂಹ ಹೋಗ್ತಾ ಇದೆ. ಸಾರ್ವಜನಿಕರಿಗೆ ಆಗುವಂಥ ಅವರ ಆಸ್ತಿಗಳ ಭದ್ರತೆಯನ್ನು ಕಾಪಾಡುವುದು ಮತ್ತು ಕಾನೂನಿನ ಚೌಕಟ್ಟಿನೊಳಗೆ ಒಬ್ಬ ಏನು ಆಸ್ತಿ ಮಾಲೀಕನಿದ್ದಾನೆ ಅವನ ಮಾಲೀಕತ್ವವನ್ನು ದೃಢಪಡಿಸುವಂಥ ಕೆಲಸವನ್ನು ಪತ್ರ ಬರಹಗಾರರು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನ್ಯಾಯಬದ್ಧವಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಈ ಹೀಗೆ ಇರುವಂಥ ಸಮಯದಲ್ಲಿ ನೋಂದಣಿ ಇಲಾಖೆಯಲ್ಲಿ ಒಂದು ಬದಲಾವಣೆ ಮಾಡುವ ಉದ್ದೇಶದಿಂದ ಎರಡು ಸಾವಿರದ ಎರಡು ಮೂರರಲ್ಲಿ ಕಂಪ್ಯೂಟರೀಕರಣ ಮಾಡ್ತಾರೆ. ಏನು ಕಂಪ್ಯೂಟರೀಕರಣ? ಕಾವೇರಿ ಒನ್ ಅಂತ ಹೇಳಿ ಒಂದು ತಂತ್ರಾಂಶವನ್ನು ಜಾರಿಗೆ ತರ್ತಾರೆ. ಈ ತಂತ್ರಾಂಶ ಮಾಡಿದ ಉದ್ದೇಶ ಏನು ಅಂದರೆ, ಈ ಹಿಂದೆ ಪತ್ರಗಳು ನೋಂದಣಿ ಆದಮೇಲೆ ಆ ಪ ಯಾರು ಪಕ್ಷಕಾರರು ಇರ್ತಾರೆ ಅವರಿಗೆ ಆ ಪತ್ರ ತಲುಪಬೇಕಾದ್ರೆ ಮೂರ್ನಾಲ್ಕು ತಿಂಗಳಾಗ್ತಾ ಇರ್ತಿತ್ತು. ಆ ಒಂದು ಪತ್ರವನ್ನು ಇವರು ಕಚೇರಿಯಲ್ಲಿ ಅದನ್ನು ಒಂದು ಪುಸ್ತಕದಲ್ಲಿ ಎಲ್ಲನೂ ಬರೆದಿಟ್ಕೊಂಡು ಅದನ್ನು ಅವರಿಗೆ ಕಳಿಸೋರಿಗೆ ಮೂರ್ನಾಲ್ಕು ತಿಂಗಳಾಗ್ತಿತ್ತು. ಏನು ಈ ತಂತ್ರಾಂಶವನ್ನು ತಂದರು ಕಾವೇರಿ ಒಂದಂತ, ಅದರಲ್ಲಿ ಆ ದಿನವೇ ನೋಂದಣಿಯ ದಿನವೇ ಆ ಪಕ್ಷಕಾರರಿಗೆ ಒಂದು ಪತ್ರವನ್ನು ವಿತರಣೆ ಮಾಡುವಂಥ ಒಂದು ಕಾನೂನನ್ನು ಜಾರಿಗೆ ತರ್ತಾರೆ. ಅದೇ ರೀತಿ ಏನು ಈ ಹಿಂದೆ ಯಾರು ಮಾರಾಟಗಾರರಿರ್ತಾರೆ, ಖರೀದಿದಾರರಿರ್ತಾರೆ, ಅವರಿಗೆ ಕೈಗೆ ಮಸಿಯನ್ನು ಹಚ್ಚಿ ಪತ್ರಕ್ಕೆ ಮುದ್ರೆಯನ್ನು ತಗೊಳ್ಳುವಂಥ ಒಂದು ವಿಧಾನ ಇತ್ತು. ಅದನ್ನು ಮಾರ್ಪಾಡು ಮಾಡಿ ಕಂಪ್ಯೂಟರ್ನಲ್ಲಿ ಹೆಬ್ಬೆಟ್ಟು ತಗೊಳ್ಳೋದು, ಕಂಪ್ಯೂಟರ್ನಲ್ಲಿ ಫೋಟೋ ತಗೊಂಡು ಅತಿ ಶೀಘ್ರಗತಿಯಲ್ಲಿ ಪತ್ರವನ್ನು ವಿತರಣೆ ಮಾಡುವ ಒಂದು ನಿಟ್ಟಿನಲ್ಲಿ ಕಾವೇರಿ ಒಂದನ್ನು ಜಾರಿಗೆ ತರ್ತಾರೆ. ನಿಜವಾಗ್ಲೂ ಇದು ಸ್ವಾಗತಾರ್ಹ. ಅದರಿಂದ ಯಾರಿಗೂ ಸಾರ್ವಜನಿಕರಿಗೆ ಅನುಕೂಲ ಆಗ್ತಿದೆ ಹೊರತು ಯಾರಿಗೂ ತೊಂದರೆ ಆಗಲಿ ಮತ್ತೊಂದಾಗಲಿ ಆಗಿರಲಿಲ್ಲ. ತದನಂತರ ಇತ್ತೀಚೆಗೆ ಕಾವೇರಿ ಟೂ ಅನ್ನೋ ಒಂದು ತಂತ್ರಾಂಶವನ್ನು ಜಾರಿಗೆ ತಂದರು. ಈ ಕಾವೇರಿ ಟೂ ತಂತ್ರಾಂಶ ಜಾರಿಗೆ ತರದ ಜೊತೆಗೆ ಸಿಟಿಜನ್ ಲಾಗಿನ್ ಅನ್ನೋ ಒಂದು ವಿಧಾನವನ್ನು ಬಿಟ್ಟಿದ್ದಾರೆ. ಈ ಸಿಟಿಜನ್ ಲಾಗಿನಲ್ಲಿ ಏನು ಮಾಡಿದ್ರು, ಸಾರ್ವಜನಿಕರು ಯಾರಿಗಾದರೂ ಕಂಪ್ಯೂಟರ್ ಜ್ಞಾನ ಉಳ್ಳ ಅಂಥವ್ರು ಅವರಿಗೆ ಅವರದೇ ಆದಂಥ ಕೆಲವು ಯಾವ್ದಾದ್ರು ಪತ್ರಗಳು ಇದ್ದರೆ ಅವರೇ ಸ್ವತಃ ತಯಾರಿಸಿಕೊಂಡು ಕಂಪ್ಯೂಟರ್ನಲ್ಲಿ ಅಳವಡಿಸಿಕೊಂಡು ಅಪ್ಲೋಡ್ ಮಾಡಿ ನೋಂದಣಿ ಮಾಡಿಕೊಳ್ಳಲಿ ಅನ್ನೋ ಒಂದು ಉದ್ದೇಶದಿಂದ ಈ ಸಿಟಿಜನ್ ಲಾಗಿನ್ ಅನ್ನೋದನ್ನ ಒಂದು ಜಾರಿಗೆ ತರ್ತಾರೆ. ಸಿಟಿಜನ್ ಲಾಗಿನ್ ಜಾರಿಗೆ ತಂದರೂ ಸಹ ಇದುವರೆಗೂ ಕರ್ನಾಟಕದಲ್ಲಿ ಯಾವೊಬ್ಬ ವ್ಯಕ್ತಿಯೂ ಸಹ ಅವರ ಪತ್ರಗಳನ್ನು ಅವರೇ ತಯಾರಿಸಿ ಮಾಡ್ಕೊಂಡು ರಿಜಿಸ್ಟರ್ ಮಾಡಿಕೊಂಡ್ರೆ ಉದಾಹರಣೆ ಒಂದೂ ಇಲ್ಲ. ಯಾಕಂದರೆ ಅದರದೇ ಆದ ಒಂದು ಕೆಲವು ಕಾನೂನು ಕಟ್ಟಳೆ ನಿಯಮ ನಿಯಮಬದ್ಧವಾಗಿ ಒಂದು ಪತ್ರವನ್ನು ತಯಾರು ಮಾಡಬೇಕಾಗ್ತದೆ. ಅದನ್ನು ಅನುಭವವುಳ್ಳ ವ್ಯಕ್ತಿಗಳೇ ಮಾಡಬೇಕಾಗ್ತದೆ. ಅದನ್ನು ಈ ಪತ್ರ ಬರಹಗಾರರು ಹಿಂದಿನಿಂದಲೂ ನೂರಾರು ವರ್ಷಗಳ ಇತಿಹಾಸ ಇರೋವಂಥವ್ರು ಮಾಡ್ಕೊಂಡು ಬಂದಿದ್ದಾರೆ.
ಹೀಗೆ ಇತ್ತೀಚೆಗೆ ಏನಾಗಿದೆ, ಇವರು ಸಾರ್ವಜನಿಕರ ಅನು ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಬಿಟ್ಟಂಥ ಸಿಟಿಜನ್ ಲಾಗಿನ್ ಅನ್ನುವುದು ಕೆಲವರಿಗೆ ಅದು ದುರುಪಯೋಗ ಪಡಿಸ್ಕೊಳ್ಳೋಕ್ಕೆ ಅವಕಾಶ ಆಗಿದೆ. ಯಾರು ಈ ಕೆಲವು ಕಂಪ್ಯೂಟರ್ ಆಪ್ರೇಟ್ರು, ಕಂಪ್ಯೂಟರ್ ಜ್ಞಾನವುಳ್ಳವರು ಇರ್ಬೋದು, ಸೈಬರ್ ಸೆಂಟರ್ನವ್ರು ಇರ್ಬೋದು, ಏನು ಈಗ ಇತ್ತೀಚೆಗೆ ಸೇವಾ ಸಿಂಧು ಅಂತ ಏನು ಮಾಡ್ಕೊಂಡಿದ್ದಾರೆ, ಅವರೂ ಸಹ ಇದನ್ನು ನಾವು ಪತ್ರಗಳನ್ನ ಅಪ್ಲೋಡ್ ಮಾಡ್ತೀವಿ, ನಾವು ರಿಜಿಸ್ಟರ್ ಮಾಡ್ಕೊಡ್ತೀವಿ ಅಂತ ಬೋರ್ಡ್ಗಳನ್ನೇ ಸಹ ಹಾಕ್ಕೊಂಡು ಅವರು ಪತ್ರಗಳನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ.
ಸೇವಾ ಸಿಂಧು.
ಆದರೆ ಅವರಿಗೆ ಪತ್ರಗಳ ಬಗ್ಗೆ ಸಾಮಾನ್ಯ ಜ್ಞಾನವೂ ಇಲ್ಲ. ಆಗಿರುವವರು ಪತ್ರವನ್ನು ಹೇಗೆ ತಯಾರು ಮಾಡ್ತಾರೆ, ಯಾವ ರೀತಿ ಅಪ್ಲೋಡ್ ಮಾಡ್ತಾರೆ, ಇದರ ಇದರಿಂದ ಸಾರ್ವಜನಿಕರ ಅನುಕೂಲ ಆಗ್ತದ ಅನ್ನೋದು ನಮ್ಮ ಇನ್ನೂ ಸರ್ಕಾರದ ಗಮನಕ್ಕೆ ಬಂದಿಲ್ಲ. ನಾವು ಅದನ್ನು ಸಾರಿ ಸಾರಿ ಹೇಳ್ತಾ ಇದ್ದೀವಿ, ನಾವು ಸುಮಾರು ಸಾರಿ ಮನವಿಗಳನ್ನು ಕೊಟ್ಟಿದ್ದೀವಿ. ಈ ಥರ ಮಧ್ಯವರ್ತಿಗಳು ಏನು ಅಂತ ಅನ್ಸ್ಕೊತಾ ಇದ್ದಾರೆ ಇವರು, ಕಂಪ್ಯೂಟರ್ ಜ್ಞಾನ ಅಷ್ಟೇ ಇರೋದು ಅವ್ರಿಗೆ, ಆದರೆ ಪತ್ರದ ಬಗ್ಗೆ ಯಾವುದೇ ಅನುಭವ ಇಲ್ಲ, ಅವ್ರಿಗೆ ಜ್ಞಾನ ಇರೋದಿಲ್ಲ, ಕಾನೂನಿನ ಅರಿವಿಲ್ಲ.
ಕಾನೂನು ಅರಿವಿಲ್ಲ.
ಆದರೂ ಸಹ ಪತ್ರ ಮಾಡ್ತೀವಿ ಅಂತ ಹೊರಟು ಅವರು ಸಾರ್ವಜನಿಕರಿಗೆ ಮೋಸ ಮಾಡ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಇದು ಈಗ ಸುಮಾರು ಕಡೆ ಆಗಿದೆ. ಅದು ಕೆಲವು ಇದರಿಂದ ಮೋಸದ ರಿಜಿಸ್ಟ್ರೇಷನ್ಗಳು ಆಗಿವೆ.
ಅಂತಾರೆ ಸರ್ಕಾರದಿಂದ ಯಾವುದೇ ಅಂಕುಶ ಇಲ್ಲ.
ವ್ಯಕ್ತಿಗಳು ಯಾರೇ ಬೇರೆ ವ್ಯಕ್ತಿಗಳನ್ನ ಕರೆದು ಅವರು ಕಂಪ್ಯೂಟರ್ಲಿ ಅಳವಡಿಸಿರೋದು ಉದಾಹರಣೆಗಳು ಸುಮಾರು ಇದ್ದಾವೆ. ನಮಗೆ ಆದರೆ ಏನು ಪತ್ರ ಬರಹಗಾರರಿದ್ರೆ ನಮಗೆ ಪರವಾನಗಿಯನ್ನು ಕೊಟ್ಟೋದ್ರಿಂದ ನಮಗೆ ಸರ್ಕಾರದ ಚೌಕಟ್ಟಿದೆ.
ಅಂಕುಶ
ನಮ್ಮ ನಾವೇನೇ ಒಂದು ತಪ್ಪು ಒಪ್ಪುಗಳನ್ನ ಮಾಡಿದ್ರೆ ನಮ್ಮನ್ನು ಕೇಳಲಿಕ್ಕೆ ನಮ್ಮ ಇಲಾಖೆ ಇದೆ. ಸಬ್ ರಿಜಿಸ್ಟ್ರಾರ್ ಕೇಳ್ತಾರೆ, ಅವ್ರ ಮೇಲ್ಪಟ್ಟ ಜಿಲ್ಲಾ ನೋಂದಣಾಧಿಕಾರಿಗಳು ಕೇಳ್ತಾರೆ, ಅವ್ರ ಮೇಲ್ಪಟ್ಟ I G R ಕೇಳ್ತಾರೆ. ನಮಗೆ ಕಾನೂನಿನ ಚೌಕಟ್ಟಿದೆ. ಅದೇ ಒಬ್ಬ ಸೈಬರ್ ಸೆಂಟ್ನವ್ರಿಗೆ ಯಾವುದೇ ಕಾನೂನು ಚೌಕಟ್ಟಿಲ್ಲ, ಅವನನ್ನು ಯಾರು ಏನೂ ಕೇಳಲಿಕ್ಕೂ ಆಗಲ್ಲ. ಯಾಕಂದರೆ ಅವನು ಸಾರ್ವಜನಿಕ ವ್ಯಕ್ತಿ. ನಾವುಗಳು ಏನಾದರೂ ಒಂದು ಪತ್ರದಲ್ಲಿ ತಪ್ಪು ಮಾಡಿದ್ರೆ ಸಬ್ ರಿಜಿಸ್ಟ್ರಾರ್ ಕರೆದು ಕೇಳ್ತಾರೆ, ನೀನು ಮಾಡಿದ್ರೆ ಸರಿ ಇಲ್ಲ, ಇದು ಯಾಕೆ ಈ ರೀತಿ ಮಾಡಿದ್ಯಾ, ನಿನ್ನ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ.
ನಮ್ಮ ಲೈಸೆನ್ಸ್ ಎಲ್ಲ ಕೇಳ್ತಾನಲ್ಲ.
ಅದೇ ಒಬ್ಬ ಸೈಬರ್ ಸೆಂಟರ್ನ ಮೇಲೆ ಏನು ಕ್ರಮ ಕೈಗೊಳ್ತೀರಿ ನೀವು? ಈ ರೀತಿ ಈ ಒಂದು ಅವ್ಯವಸ್ಥೆ ಆಗಿದೆ. ಈ ಎಲ್ಲ ಅವ್ಯವಸ್ಥೆಯ ಜೊತೆಗೆ ಇತ್ತೀಚೆಗೆ ಕಮ್ ಕಾವೇರಿ ತ್ರೀ ಫೇಸ್ಲೆಸ್ ಮತ್ತು ಪೇಪರ್ಲೆಸ್ ಅನ್ನೋ ಒಂದು ತಂತ್ರಾಂಶನ ಜಾರಿಗೆ ತರಲಿಕ್ಕೆ ಮಾನ್ಯ ಕಂದಾಯ ಸಚಿವರಾದ ಸಿ ಕೃಷ್ಣ ಬೈರೇಗೌಡರು ಮುಂದಾಗಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಈ ಫೇಸ್ಲೆಸ್ ಮತ್ತು ಪೇಪರ್ಲೆಸ್ ಏನಾದ್ರು ತಂದರೆ ಈಗಾಗಲೇ ನಾವು ಲಕ್ಷಾಂತರ ಜನ ಇದ್ದೀವಿ. ಕರ್ನಾಟಕದಾದ್ಯಂತ ಸುಮಾರು ಒಂದು ಲೈಸೆನ್ಸು ಅಧಿಕೃತ ಪತ್ರ ಬರಹಗಾರರು ಒಂದು ಹದಿನೈದು ಹದಿನಾರು ಸಾವಿರ ಜನ ಇದ್ದೀವಿ. ನಮ್ಮ ಸಹವರ್ತಿಗಳು, ನಮ್ಮಲ್ಲಿ ಕಂಪ್ಯೂಟರ್ ಮಾಡೋರು, ನಮ್ಮ ಸಹಕಾರಗಳು, ಇವ್ರುಗಳು ಸೇರ್ಕೊಂಡ್ರೆ ಒಂದು ಲಕ್ಷ ಜನ ಆಗ್ತಾರೆ.
ನಮ್ಮ ಕುಟುಂಬ ನಮ್ಮ ಕುಟುಂಬ
ನಮ್ಮ ಅದಲ್ಲದೆ ಈ ಲಕ್ಷ ಜನದ ಕುಟುಂಬಗಳು, ನಾವು ಅವ್ರ ಹೆಂಡತಿ ಮಕ್ಕಳು ಎಲ್ಲ ಸೇರಿದ್ರೆ ನಾಲ್ಕೈದು ಲಕ್ಷ ಜನ ಆಗ್ತಾರೆ. ಇವರೇನಾದರೂ ಈ ರೀತಿ ಫೇಸ್ಲೆಸ್ಸು ಮತ್ತು ಪೇಪರ್ಲೆಸ್ ಅನ್ನೋ ಒಂದು ತಂತ್ರಾಂಶನ ಜಾರಿ ತಂದರೆ ನಮ್ದು ಐದಾರು ಲಕ್ಷ ಜನ ಬೀದಿಗೆ ಬರ್ತಾರೆ.
ನಮ್ಮ ಜೀವನ ಹಾಳಾಗ್ತದೆ. ಇದ್ರ ಬಗ್ಗೆ ಕ ಮಾನ್ಯ ಸಚಿವರ ಗಮನಕ್ಕೆ ಇದೆಯೋ ಇಲ್ವೋ ಗೊತ್ತಿಲ್ಲ ನಮಗೆ. ನಾವು ಹಲವಾರು ಬಾರಿ ಮಾನ್ಯ ಸಚಿವರಾದ ಕೃಷ್ಣ ಬೈರೇಗೌಡರನ್ನ ಭೇಟಿ ಮಾಡಿದ್ದೀವಿ, ಅವ್ರ ಮನೆ ಬಾಗಿಲಿಗೆ ಹೋಗಿದ್ದೀವಿ, ಮನವಿಯನ್ನು ಕೊಟ್ಟಿದ್ದೀವಿ.
ನಿರುದ್ಯೋಗ ಸೃಷ್ಟಿಯಾಗುತ್ತೆ.
ನಿರುದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಮಾನ್ಯ ಸಚಿವರೇ ಮುಂದಾಗಿದ್ದಾರೆ ಅಂತ ನಮಗಾದ್ರೂ ಭಾವಿಸ್ತಾ ಇದ್ದೀವಿ. ಯಾಕಂದರೆ ಇದ್ರ ಬಗ್ಗೆ ಇದುವರೆಗೆ ಯಾವುದೇ ನಮಗೆ ಅವರು ಸ್ಪಂದಿಸಿಲ್ಲ, ಮಾಹಿತಿಯೂ ನೀಡಿಲ್ಲ. ಹಾಗಾಗಿ ನಾವು ಕೊನೆ ವಿಧಿ ಇಲ್ಲದೆ ಕೊನೆ ಹಂತವಾಗಿ ಈಗ ಹೋರಾಟದ ಹಂತವನ್ನು ಹಿಡಿದಿದ್ದೀವಿ. ಯಾಕಂದರೆ ನಾವು ಸಾಕಷ್ಟು ಬಾರಿ ಕೇಳಿದ್ದೀವಿ, ಮನವಿ ಮಾಡಿದ್ದೀವಿ, ಮಂತ್ರಿಗಳಿಗೆ ಮಾಡಿದ್ದೀವಿ, ನಮ್ಮ ಸಂಬಂಧಪಟ್ಟ ಇಲಾಖೆಯವರು ಮಾಡಿದ್ದೀವಿ. ಆದರೆ ಇದುವರೆಗೆ ನಮಗೆ ಯಾವುದೇ ರೀತಿಯಾದ ಒಂದು ಸ್ಪಂದನೆಯನ್ನು ಅವರು ಮಾಡಲಿಲ್ಲ. ಹಾಗಾಗಿ ಕೊನೆಯ ಹಂತವಾಗಿ ಈಗ ನಾವು ಹೋರಾಟದ ಒಂದು ದಾರಿಯನ್ನು ಹಿಡಿದಿದ್ದೀವಿ. ಈ ನಿಟ್ಟಿನಲ್ಲಿ ತಾರೀಕು ಹದಿನೈದು ಮತ್ತು ಹದಿನಾರನೇ ತಾರೀಕು ನಾವು ರಾಜ್ಯಾದ್ಯಂತ ಲೇಖನಿ ಸ್ಥಗಿತ ಚಳುವಳಿಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಕೆಲವು ಕಡೆ ಕೆಲವು ಜಿಲ್ಲೆಗಳಲ್ಲಿ ಲೇಖನ ಸ್ಥಗಿತ ಮಾಡಿದ್ದಾರೆ. ಆದರೆ ಹದಿನೈದು ಮತ್ತು ಹದಿನಾರನೇ ತಾರೀಕು ಸಂಪೂರ್ಣ ಲೇಖನ ಸ್ಥಗಿತ ಮಾಡ್ತಾ ಇದ್ದೀವಿ. ಅದೇ ರೀತಿ ಹದಿನೈದನೇ ತಾರೀಕು ಹೊರಟು ಹದಿನಾರನೇ ತಾರೀಕು ಬೆಳಗಾವಿ ಚಲೋ ಕಾರ್ಯಕ್ರಮ ಇಟ್ಟುಕೊಂಡಿದ್ದೀವಿ.
ಬೆಳಗಾವಿ
ಬೆಳಗಾವಿ ಸುವರ್ಣಸೌಧದಲ್ಲಿ ನಮ್ಮ ಎಲ್ಲ ಇಡೀ ಕರ್ನಾಟಕ ರಾಜ್ಯದ ಪೂರ್ತಿ ಪತ್ರ ಬರಹಗಾರರು ಒಂದು ಕಡೆ ಸೇರಿ ಕರ್ನಾಟಕ ರಾಜ್ಯದ ಸಚಿವರ ಗಮನಕ್ಕೆ ಸೆಳೆಯುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದು ವೇಳೆ ಈ ನಮ್ಮ ಒಂದು ಪ್ರಯತ್ನಕ್ಕೂ ಸಹ ಸಚಿವರು ಮತ್ತು ಇಲಾಖೆಯವರು ನಮಗೆ ಸ್ಪಂದಿಸಲಿಲ್ಲ ಅಂದರೆ ಮುಂದೆ ಇನ್ನೂ ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ ಕರ್ನಾಟಕ ರಾಜ್ಯಾದ್ಯಂತ. ಯಾಕಂದರೆ ಕೆಲವೇ ಜನಗಳೆಲ್ಲ, ಇದು ಲಕ್ಷಾಂತರ ಜನಗಳ ಜೀವನ ಪ್ರಶ್ನೆ, ನಿರುದ್ಯೋಗ ಪ್ರಶ್ನೆ. ಈಗಾಗಲೇ ಹಲವಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿರೋ ಪ್ರಯತ್ನ ಇದು. ಈಗ ಏಕಾಏಕಿ ಅಲ್ಲಿ ನಮ್ಮಲ್ಲಿ ಇರೋರೆಲ್ಲ ಸುಮಾರು ಆದಷ್ಟು ವಯಸ್ಸಾಗಿರೋರು, ಜ್ಞಾನವುಳ್ಳವರು, ಬುದ್ಧಿ ಉಳ್ಳವರು. ಏಕಾಏಕಿ ನೀವು ನಿರುದ್ಯೋಗ ಸಮಸ್ಯೆ ಹುಟ್ಟಿಸಾಕ್ಬಿಟ್ರೆ ಅವರೆಲ್ಲ ಎಲ್ಲಿ ಹೋಗ್ತಾರೆ, ಏನು ಜೀವನ ಮಾಡ್ತಾರೆ? ಈ ಒಂದು ಸಾಮಾನ್ಯ ಜ್ಞಾನ ನಮ್ಮ ಅಧಿಕಾರಿಗಳಿಗೆ ಮತ್ತು ನಮ್ಮ ಮಂತ್ರಿಗಳಿಗೆ ಇಲ್ಲ ಅಂತಂದರೆ ನಿಜವಾಗ್ಲೂ ಇದೊಂಥರ ಶೋಚನೀಯ ಸಂಗತಿ. ಹಾಗಾಗಿ ದಯಮಾಡಿ ಈಗಲಾರು ನಮ್ಮ ಸರ್ಕಾರದವರು, ಸಂಬಂಧಪಟ್ಟ ಸಚಿವರುಗಳು ಎಚ್ಚೆತ್ತುಕೊಂಡು ಏನು ನಮ್ಮ ಪತ್ರ ಬರಹಗಾರರ ಒಂದು ಕೂಗಿದೆ, ನಮ್ಮ ಕೋರಿಕೆ ಇದೆ. ನಮ್ಮ ಕೋರಿಕೆ ಇಷ್ಟೇ, ಪತ್ರ ಬರಹಗಾರರಿಗೆ ಒಂದು ಒಂದು ಲಾಗಿನ್ ಕೊಡಿ. ಈಗಾಗಲೇ ಅಕ್ಕಪಕ್ಕದ ರಾಜ್ಯಗಳಲ್ಲಿ ನೀಡಿದ್ದಾರೆ. ಆ ಅಕ್ಕಪಕ್ಕದ ರಾಜ್ಯಗಳಲ್ಲಿ ನೀಡಿರುವಂತೆ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಸಹ ಪತ್ರ ಬರಹಗಾರರಿಗೆ ಒಂದು ಸಪರೇಟ್ ಲಾಗಿನ್ ಕೊಡಿ. ಏನು ಪತ್ರಗಳನ್ನ ತಯಾರು ಮಾಡ್ತಾರೆ, ಪ್ರತಿ ಪತ್ರಕ್ಕೆ ಪತ್ರ ಬರಹಗಾರರು ಅಥವಾ ವಕೀಲರು ರುಜುವು ಕಡ್ಡಾಯವಾಗಿ ಮಾಡಬೇಕು ಅನ್ನೋ ಕಾನೂನು ಜಾರಿಗೆ ತನ್ನಿ. ಈ ಹಿಂದೆನೂ ಇದೆ, ಮುಂದೆನೂ ಇರಬೇಕದು. ಅದೇ ರೀತಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇರುವಂಥ ಎಲ್ಲ ಪತ್ರ ಬರಹಗಾರರಿಗೆ ಏಕ ರೀತಿಯ ಒಂದು ಗುರುತಿನ ಚೀಟಿಯನ್ನು ಕೊಡಿ, ಸರ್ಕಾರದ ಮಾನ್ಯತೆ ಹೊಂದಿರೋ ಒಂದು ಗುರುತಿನ ಚೀಟಿಯನ್ನು ಕೊಡಿ. ಆವಾಗ ಏನು ಸರ್ಕಾರದ ಒಂದು ಮಾನ್ಯತೆ ಒಂದು ಚೀಟಿಯನ್ನು ಕೊಟ್ಟದ್ದೇ ಆದರೆ ಈ ನೋಂದಣಿ ಕಚೇರಿಗಳಲ್ಲಿ ನಡೀತಾ ಇರುವಂಥ ಕೆಲವು ಮೋಸಗಳು, ವಂಚನೆಗಳೆಲ್ಲ ನಿರ್ಬಂಧನ ಮಾಡಲಿಕ್ಕಾಗ್ತದೆ. ಯಾರು ಪತ್ರ ಬರಹಗಾರರು, ಯಾರು ಬ್ರೋಕರ್ಗಳು ಒಂದು ಗೊತ್ತಾಗ್ತಾ ಇಲ್ಲ. ಇಡೀ ಕಚೇರಿಯಲ್ಲಿ ನೋಡಿದ್ರೆ ಜನ ತುಂಬ ತುಂಬಿರ್ತಾರೆ, ಅದ್ರಲ್ಲಿ ಪತ್ರ ಬರಹಗಾರರು ಯಾರು, ಮಾರಾಟ ಮಾಡೋರು, ತಗೊಳ್ಳೋರು ಯಾರು ಒಂದು ಗೊತ್ತಿಲ್ಲ, ಜನ ಅಂತೂ ತುಂಬಿರ್ತಾರೆ. ಆದರೆ ಸರ್ಕಾರ ನಮಗೆ ಒಂದು ಗುರುತಿನ ಚೀಟಿ ಕೊಟ್ಟದ್ದೇ ಆದರೆ ನಾವು ಸರ್ಕಾರ ಏನು ಕಾನೂನು ಚೌಕಟ್ಟು ಕೊಡ್ತದೆ, ಏನು ನಿಯಮಾವಳಿ ಮಾಡ್ತದೆ, ಆ ನಿಯಮದ ಬದ್ಧವಾಗಿ ನಾವು ಮುಂದೆ ಪತ್ರಗಳನ್ನ ತಯಾರು ಮಾಡೋದಾಗ್ಲಿ, ನೋಂದಣಿ ಮಾಡಿಸೋ ವಿಚಾರ ಆಗಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಮೂಲಕ ಸರ್ಕಾರಕ್ಕೆ ನಾವು
ಮನವಿ.
ಹೇಳಿಕೆಯನ್ನು ನೀಡ್ತಾ ಇದ್ದೀನಿ. ನನ್ನ ಹೆಸರು ಪ್ರಕಾಶ್ ರಾಜ ಅರಸ್ ಅಂತ. ನಾನು ನಂಜನಗೂಡು ತಾಲೂಕು ಪತ್ರ ಬರಹಗಾರ ಸಂಘದ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಪತ್ರ ಬರಹಗಾರ ಒಕ್ಕೂಟದ ಸಂಚಾಲಕರು ಸಹ ಆಗಿದ್ದೇನೆ.